ಕ್ರೀಮ್ಸ್ ಆವರಣದಲ್ಲಿ ಮೆಡಿಕಲ್ ವಿದ್ಯಾರ್ಥಿಗಳಿಂದ ಡಿಜೆ ಸೌಂಡ್ ಬಳಕೆ, ರೋಗಿಗಳಿಗೆ ತೊಂದರೆ, ಪೊಲೀಸರಿಗೆ ದೂರು. ಕಾರವಾರ ನಗರದ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ಆವರಣದಲ್ಲಿ ಶನಿವಾರ ರಾತ್ರಿ ಹಮ್ಮಿಕೊಂಡಿದ್ದ ವಿದ್ಯಾರ್ಥಿಗಳ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಡಿಜೆ ಸೌಂಡ್ ಸಿಸ್ಟಮ್ ಬಳಸಿ ಮ್ಯೂಸಿಕ್ ಹಾಕಿದ್ದು, ಇದರಿಂದ ತೊಂದರೆಗೊಳಗಾದ ರೋಗಿಗಳು ಪೊಲೀಸರಿಗೆ ಮಾಹಿತಿ ನೀಡಿದ ಹಿನ್ನೆಲೆಯಲ್ಲಿ ಸ್ಥಳಕ್ಕೆ ಆಗಮಿಸಿದ ಪೊಲೀಸರು ಡಿಜೆ ಸೌಂಡ್ ಸಿಸ್ಟಮ್ ಅನ್ನು ಬಂದ್ ಮಾಡಿಸಿರುವ ಘಟನೆ ನಡೆದಿದೆ. ಕಾರವಾರ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ಎರಡು ಸಾವಿರದ ಹದಿನೆಂಟನೇ ಬ್ಯಾಚಿನ ವಿದ್ಯಾರ್ಥಿಗಳ ಪದಗ್ರಹಣ ಕಾರ್ಯಕ್ರಮ ಭಾನುವಾರ ನಡೆಯಲಿದ್ದು, ಈ ಹಿನ್ನೆಲೆಯಲ್ಲಿ ಭರದ ಸಿದ್ಧತೆ ನಡೆಸಿರುವ ವಿದ್ಯಾರ್ಥಿಗಳು ಸಂಪೂರ್ಣ ಮೆಡಿಕಲ್ ಕಾಲೇಜ್ ಕಟ್ಟಡಕ್ಕೆ ವಿದ್ಯುತ್ ಅಲಂಕಾರ ಮಾಡಿ ಶನಿವಾರ ರಾತ್ರಿಯಿಂದಲೇ ವಿವಿಧ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಆದರೆ ಡಿಜೆ ಸೌಂಡ್ ಸಿಸ್ಟಮ್ನಿಂದ ಸಮೀಪದಲ್ಲಿರುವ ರೋಗಿಗಳಿಗೆ ಸಮಸ್ಯೆ ಆಗುವುದು ಎಂದು ವೈದ್ಯಕೀಯ ವಿದ್ಯಾರ್ಥಿಗಳು ಹಾಗೂ ಮೆಡಿಕಲ್ ಕಾಲೇಜಿನ ನಿರ್ದೇಶಕರಾದ ಡಾಕ್ಟರ್ ಗಜಾನನ್ ಅವರು ಮರೆತಿರುವುದು ವಿಚಿತ್ರವಾಗಿದೆ. ಮೆಡಿಕಲ್ ಕಾಲೇಜಿನ ಹೊರಗಡೆ ರಸ್ತೆಯಲ್ಲಿ ವಾಹನದ ಕರ್ಕಶ ಶಬ್ದ ಮಾಡದಂತೆ ಬೋರ್ಡ್ ಹಾಕಿ, ಮೆಡಿಕಲ್ ಕಾಲೇಜಿನ ಆವರಣದಲ್ಲಿ ಡಿಜೆ ಹಾಕಿ ಕರ್ಕಶ ಶಬ್ದ ಮಾಡಿ ರೋಗಿಗಳಿಗೆ ತೊಂದರೆ ಕೊಡುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಪ್ರಜ್ಞಾವಂತ ನಾಗರಿಕರ ಪ್ರಶ್ನೆಯಾಗಿದೆ. ಈ ಕುರಿತು ಕಾಲೇಜಿನ ಡೀನ್ ಡಾಕ್ಟರ್ ಗಜಾನನ್ ಅವರಿಗೆ ಮಾಹಿತಿ ನೀಡಿದರು. ತಮಗೆ ಸಂಬಂಧವಿಲ್ಲದಂತೆ ಮುಂದೆ ಕುಳಿತು ಕಾರ್ಯಕ್ರಮ ವೀಕ್ಷಿಸುತ್ತಿದ್ದರು. ರೋಗಿಗಳ ಬಗ್ಗೆ ಕಾಳಜಿ ವಹಿಸುವ ಇಂತಹ ಹಿರಿಯ ವೈದ್ಯರೇ ವಿದ್ಯಾರ್ಥಿಗಳಿಗೆ ತಿಳಿ ಹೇಳಬೇಕಾಗಿತ್ತು. ಬಳಿಕ ರೋಗಿಗಳು ನೀಡಿದ ಮಾಹಿತಿ ಹಿನ್ನೆಲೆಯಲ್ಲಿ ಪೊಲೀಸರು ಸ್ಥಳಕ್ಕೆ ಆಗಮಿಸಿ ಪರಿಶೀಲಿಸಿದ್ದಾಗ ಡಿಜೆ ಸೌಂಡ್ಗೆ ಪರವಾನಗಿ ಪಡೆಯದೆ ಕಾರ್ಯಕ್ರಮ ಮಾಡುವುದು ಕಂಡುಬಂದಿದೆ. ಕೆಲ ಹೊತ್ತಿನ ನಂತರ ಡಿಜೆ ಸೌಂಡ್ ಕಡಿಮೆ ಮಾಡಿ ಕಾರ್ಯಕ್ರಮ ಮುಂದುವರೆಸಿದ್ದಾರೆ.
ನಾವೊಳ್ಳು ಇರದ ಬಸ್ಸನ್ನು ಹತ್ತಿ ಬಂದ ಚಕ್ಕರಿ.
ದಾರಿಲಿ ಕಮಲ ಹಾಸನೋ ಸಿಗಲಿಲ್ಲ ಯಾತ್ರಿ.
ಕಾಲಿ ರಾಣಿ ಜನನು ನೋಡಿ ನೀವು ನಾಚಿರಿ.
ಆ ದೇವ್ರು ಕೊಟ್ಟ ಕಣ್ಣನು.